ನನ್ನನ್ನು ಸೇರಿ ತುಂಬ ಜನರಿಗೊಂದು ಗುಣ ಇರ್ಬೋದು, ಕೆಲವು ವೆಬ್ ಸೀರೀಸ್ಗಳನ್ನು ಇನ್ಸ್ಟಾಲ್ಮೆಂಟಲ್ಲಿ ನೋಡೋಕ್ಕೆ ಬರೋದಿಲ್ಲ. ಬೇಕಾದರೆ ಸಿನಿಮಾನ ಮೂರು ಮೂರು ಇನ್ಸ್ಟಾಲ್ಮೆಂಟಲ್ಲಿ ನೋಡಿರ್ತೀವಿ. ಒಂದು ವೆಬ್ ಸೀರೀಸು ಏನೋ ಇಂಟ್ರೆಸ್ಟಿಂಗ್ ಇದೆ, ನೆಕ್ಸ್ಟ್ ಎಪಿಸೋಡಲ್ಲಿ ಏನೋ ಇದೆ ಅಂದ್ಕೊಂಡು ನೆಕ್ಸ್ಟ್ ಎಪಿಸೋಡಿಗೆ ಕ್ಲಿಕ್ ಮಾಡ್ತಾ ಮಾಡ್ತಾ ಮುಗ್ದೇ ಹೋಗಿರುತ್ತೆ. ಅಂಥ ವೆಬ್ ಸೀರೀಸಲ್ಲಿ ನಾನು ನೋಡಿದ್ದು ಲಾಸ್ಟ್ ವೀಕೇ ನೋಡಿದೆ. ನೋಡಿದ ಮೇಲೆ ಒಂದು ಎರಡು ಮೂರು ಜನರಿಗೆ ಸಜೆಸ್ಟ್ ಮಾಡಿದೆ. ಅವರು ಕೂಡ ನೋಡಿ ಪುಣ್ಯ ಬೈದಿಲ್ಲ, ಚೆನ್ನಾಗಿದೆ, ಒಳ್ಳೆ ವೆಬ್ ಸೀರೀಸನ್ನು ಸಜೆಸ್ಟ್ ಮಾಡಿದ್ರೆ ಅಂದಿದ್ದಕ್ಕೆ ನಿಮ್ಮ ಜೊತೆಗೆ ಒಂಚೂರು ಹಂಚ್ಕೊಂಬಿಡೋಣ. ಒಂದಿಷ್ಟು ಜನ ನೋಡಿರಬಹುದು, ನೋಡಿಲ್ಲದೆ ಇರ್ಬೋದು. ನೋಡಿಲ್ಲದೆ ಇರೋರಿಗೆ ಇವತ್ತು ಭಾನುವಾರ ಅಲ್ಲ, ಟೈಮ್ ಪಾಸ್ ಆಗಲಿ ಅಂತ. ಶೇಖರ್ ಹೋಮ್ ಅಂತ ಈಗ ಪತ್ತೇದಾರಿ ಕಥೆಗಳನ್ನು ಇಷ್ಟಪಡೋರಿಗೆ ಇದು ಇಷ್ಟವಾಗಬಹುದಾದ ವೆಬ್ ಸೀರೀಸ್ ಅಂತ ನನ್ನ ನಂಬಿಕೆ. ಏಕೆಂದರೆ ಆವಾಗಲೇ ಹೇಳ್ದಂಗೆ ಶುರು ಮಾಡಿದೆ, next episode, next episode, next episode, the end. ತುಂಬ ಟ್ವಿಸ್ಟ್ಗಳು, ಟರ್ನ್ಸ್ಗಳು ಇದ್ದಾವೆ. ಜೊತೆಗೆ ಆ ಶೇಖರ್ ಹೋಮ್ ಅನ್ನೋ ಹೀರೋನ ಕ್ಯಾರೆಕ್ಟ್ರ್ ಬಿಲ್ಡ್ ಮಾಡಿದ್ದಿದೆಯಲ್ಲ, ತುಂಬ ಚೆನ್ನಾಗಿದೆ. ಅವನ ವಿಚಿತ್ರ ಮ್ಯಾನರಿಸಮ್ಮು, ಆ ಡೈಲಾಗ್ಗಳು ಕನ್ನಡದಲ್ಲೂ ಇದೆ. ನಾನು ನೋಡಿದ ಕನ್ನಡದಲ್ಲೇ ಕೆಲವೊಂದು ಶಬ್ದಗಳು ಅರ್ಥ ಆಗಿಲ್ಲ ಅಂದರೆ ಆ ಡೈಲಾಗಿಂದ ಮಜಾ ಬರಲ್ಲ. ಕನ್ನಡದಲ್ಲಿ ತುಂಬ ಚೆನ್ನಾಗಿ ಭಾಷಾನುವಾದ ಮಾಡಿದ್ದಾರೆ. ಜೊತೆಗೆ ಡಬ್ಬಿಂಗ್ ಕೂಡ ಅಷ್ಟೇ ಚೆನ್ನಾಗಾಗಿದೆ. ಮ್ಯೂಸಿಕ್ ಅಂತೂ ಸೈಕಾಗಿದೆ, ಬ್ಯಾಕ್ಗ್ರೌಂಡ್ ಸ್ಕೋರು. ಸೊ ನನಗೆ ಇಷ್ಟ ಆಯಿತು. ನೀವು ನೋಡಿದರೆ ಹೇಗಿದೆ ಅಂತ ತಿಳಿಸಿ, ನೋಡಿಲ್ಲ ಅಂದರೆ ನೋಡಿ. ಹಾಂ, ಎಲ್ಲಿದೆ ಅಂತ ಹೇಳೋದನ್ನೇ ಮರೆತಿದ್ದಲ್ಲ, ಅಂಬಾನಿಯವರ ಜಿಯೋ ಸಿನಿಮಾದಲ್ಲಿ ಇದೆ. ಅದನ್ನು ನೀವು ನೋಡಬೇಕು ಅಂದರೆ ಅದು ಇಪ್ಪತ್ತೊಂಬತ್ತು ರೂಪಾಯಿ ಒಂದು ತಿಂಗಳಿಗೆ ರೀಚಾರ್ಜ್ ಮಾಡಿಸ್ಕೋಬೇಕು. ಇಪ್ಪತ್ತೊಂಬತ್ತು ರೂಪಾಯಿ ಒಂದು ತಿಂಗಳಿಗೆ ರೀಚಾರ್ಜ್ ಮಾಡಿಸ್ಕೊಂಡ್ರೆ ಜಿಯೋ ಸಿನಿಮಾದಲ್ಲಿರೋ ಎಲ್ಲ ಸೀರೀಸ್ಗಳು, ಸಿನಿಮಾಗಳು ಹಾಗೂ ಕನ್ನಡ ಸೀರಿಯಲ್ಗಳು ಅದು ಕೂಡ ತುಂಬ ಇದೆ, ಎಲ್ಲವನ್ನು ಕೂಡ ನೋಡ್ಬೋದು. ರೀಚಾರ್ಜ್ ಇಲ್ದೇ ಕೆಲವೊಂದಿಷ್ಟು ನೋಡೋಕ್ಕೆ ಆಪ್ಷನ್ ಇದೆ. ಬಟ್ ಈ ಕಂಟೆಂಟ್ಗಳು ಬೇಕು, ಈ ಸಿನಿಮಾ ವೆಬ್ ಸೀರೀಸ್ಗಳು ಬೇಕು ಅಂದರೆ ನೀವು ಇಪ್ಪತ್ತೊಂಬತ್ತು ರೂಪಾಯಿ ತಿಂಗಳ ರೀಚಾರ್ಜ್ ಮಾಡಿಸ್ಬೇಕಾಗುತ್ತೆ. ಒಂದು ತಿಂಗಳ ಮಾಡಿಸ್ಕೊಳ್ಳಿ, ಆಟೋ ಪ್ಲೇ ಇಟ್ಕೊಳ್ಳೋದು ಬೇಡ, ನೆಕ್ಸ್ಟ್ ಮಂತ್ ಏನು ಕಟ್ಟಾಗಲ್ಲ. ಅಷ್ಟರೊಳಗೆ ದಿವ್ಸಕ್ಕೊಂದು ಅಥವಾ ಯಾವುದ್ಯಾವುದು ಚೆನ್ನಾಗಿದೆ ಅಂತ. ಆಲ್ರೆಡಿ ನಾನು ಜಿಯೋ ಸಿನಿಮಾದಲ್ಲಿ ಬ್ಲಡಿ ಡ್ಯಾಡಿ ಅಂತ ನೋಡಿದ್ದೆ, ಶಾಹಿದ್ ಕಪೂರ್ದು. ತುಂಬ ಚೆನ್ನಾಗಿದೆ. ಒಂದೇ ದಿವಸ ನಡೆಯೋ ಕತೆ, ಮಿಸ್ ಆಗಿರೋ ಮಗನ ಹುಡುಕೋ ಅಪ್ಪನ ಕತೆ, ಸಖತ್ತಾಗಿದೆ. ಆ್ಯಂಡ್ ಹೆಸರೆಲ್ಲ ಇರೋ ತ ಇರೋ ಥರ ಬ್ಲಡಿ ಡ್ಯಾಡಿ ಫುಲ್ ಬ್ಲಡ್ಡೇ ಇದೆ. ಸೊ ಹಾರ್ಟ್ ವೀಕ್ ಇರೋರೆಲ್ಲ ಸ್ವಲ್ಪ ನೋಡ್ಕೊಂಡು ಇದು ಮಾಡಿ. ಆಮೇಲೆ ಕ್ಯಾಡೆಟ್ಸ್ ಅಂತ ಒಂದು ಬಂದಿದೆ, ನಿನ್ನೆ ನೋಡಿದೆ. ಏನಕ್ಕೆಂದರೆ ನನಗೆ ಆ ವೆಬ್ ಸೀರೀಸು ಪರ್ಸ್ನಲಿ ಕನೆಕ್ಟ್ ಆಯಿತು. ಯಾಕೆಂದರೆ ನಾನು ಎನ್ ಸಿ ಸಿಯಲ್ಲಿ ಇದ್ದೆ, ನೌಸೇನೆ ಕ್ಯಾಂಪ್ ಬೇರೆ ಮಾಡಿದ್ದೀನಿ. ಸೊ ಅದು ಕೂಡ ನಾನು ಪೂರ್ತಿಯಾಗಿ ನೋಡ್ಕೊಂಡು ಹೋದೆ. ಅದ್ರ ಬಗ್ಗೆ ಇನ್ನೊಂದು ದಿವಸ ಹೇಳ್ತೀನಿ, ಕ್ಯಾಡೆಟ್ ಅಂತ. ಇವತ್ತು ಎರಡೆರಡು ಹೇರದೆ ಬೇಡ ಅಂತ. ಆಮೇಲೆ ಹಿಂದಿ ಹೇರಿಕೆ ಥರ ಇದು ಸೀರೀಸ್ ಹೇರಿಕೆ ಅಂತ ಪ್ರತಿಭಟನೆ ಆದರೆ ನಾನು ಯಾವ ಕಡೆ ಹೋಗಲಿ ಅಂತ ಗೊತ್ತಾಗಲ್ಲ. So Shekhar Home detective web story ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನೋಡಿದವ್ರು ಯಾರಾದರೂ ಇದ್ದರೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ನಮಗೂ ತಿಳಿಸಿ.